ಓಂ ಶಾಂತಿ. ಸ್ವಲ್ಪ ಸಮಯಕ್ಕಾಗಿ ನಮ್ಮ ಎಲ್ಲ ಮಾತುಗಳನ್ನು, ಒತ್ತಡಗಳನ್ನು ಬದುಕಿ ಬದಿಗೆ ಇಟ್ಟು ನಮ್ಮ ಶರೀರವನ್ನು ಸಂಪೂರ್ಣ ಹಗುರ ಸ್ಥಿತಿಗೆ ತೆಗೆದುಕೊಂಡು ಬನ್ನಿ. ಈಗ ಅನುಭವ ಮಾಡಿ ಎರಡೂ ಹುಬ್ಬುಗಳ ನಡುವೆ ನಾನೊಂದು ಜ್ಯೋತಿ ಬಿಂದು ಸ್ವರೂಪ ಆತ್ಮ ಆಗಿದ್ದೇನೆ. ನಾನು ದೇಹ ಅಲ್ಲ, ದೇಹದೊಳಗೆ ವಾಸಿಸುವಂತಹ ಒಂದು ಜ್ಯೋತಿರ್ಬಿಂದು ಸ್ವರೂಪ ಆತ್ಮ ನಾನಾಗಿದ್ದೇನೆ. ಇದೇ ನನ್ನ ವಾಸ್ತವಿಕ ಅಸ್ತಿತ್ವವಾಗಿದೆ. ನಾನೊಂದು ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಸೂಕ್ಷ್ಮ ನಕ್ಷತ್ರವಾಗಿದ್ದೇನೆ, ಹೊಳೆಯುತ್ತಿರುವ ಮಣಿಯಾಗಿದ್ದೇನೆ. ಇದು ಬಹಳ ಸುಂದರ ಅನುಭವ ನನಗೆ ಆಗುತ್ತಿದೆ. ನಾನು ಒಂದು ಪಾಯಿಂಟ್ ಆಫ್ ಲೈಟ್ ಆಗಿದ್ದೇನೆ. ಈ ಶರೀರದ ಮಸ್ತಕದಲ್ಲಿ ಕುಳಿತು ದಿನವಿಡೀ ಈ ಶರೀರದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಮಾಡುತ್ತಿದ್ದೇನೆ. ಈ ಶರೀರ ಒಂದು ನನಗೆ ಸಾಧನವಾಗಿದೆ. ಇದರ ಮೂಲಕ ನಾನು ನೋಡುತ್ತಿದ್ದೇನೆ, ಊಟ ಮಾಡುತ್ತಿದ್ದೇನೆ, ಆಲಿಸುತ್ತಿದ್ದೇನೆ, ಮಾತನಾಡುತ್ತಿದ್ದೇನೆ, ನಡೆದಾಡುತ್ತಿದ್ದೇನೆ. ವಾಸ್ತವದಲ್ಲಿ ನಾನು ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿರುವ ಒಂದು ಅದ್ಭುತ ಶಕ್ತಿ ನಾನಾಗಿದ್ದೇನೆ. ಅಂತರ್ಮನಸ್ಸಿನಿಂದ ನನ್ನನ್ನು ನಾನು ಈಗ ನೋಡಿಕೊಳ್ಳುತ್ತಿದ್ದೇನೆ. ಇದೇ ನನ್ನ ವಾಸ್ತವಿಕವಾಗಿದೆ. ನಾನು ಸುಂದರ ಲೈಟ್ ಜ್ಯೋತಿ ಬಿಂದು ಸ್ವರೂಪ ಆತ್ಮನಾಗಿದ್ದೇನೆ. ನಾನಾತ್ಮ ನಕ್ಷತ್ರ ಆಗಿದ್ದೇನೆ. ಇದರಿಂದ ಬಹಳ ಸುಂದರ ಲೈಟ್ ಹೊರ ಹೊಮ್ಮುತ್ತಿರುವುದನ್ನು ನಾನು ಈಗ ನೋಡುತ್ತಿದ್ದೇನೆ. ಇನ್ನೂ ಆಳವಾಗಿ ಹೋಗಿ ನಾನು ಈಗ ಅನುಭವ ಮಾಡುತ್ತಿದ್ದೇನೆ. ಈಗ ನಮ್ಮನ್ನು ನಾವು ನೋಡಿಕೊಳ್ಳುತ್ತಾ ಹೋಗಬೇಕಾಗಿದೆ. ನಮ್ಮನ್ನು ನಾವು ಮಿಲನ ಮಾಡಬೇಕಾಗಿದೆ. ಅಂತರ್ ಮನಸ್ಸಿಗೆ ನಾವು ಈಗ ಹೋಗಿ ಅನುಭವ ಮಾಡಬೇಕಾಗಿದೆ. ನಾನು ಯಾರು? ನಾನು ಹೇಗಿದ್ದೇನೆ? ನಾನೊಂದು ಆತ್ಮ ಆಗಿದ್ದೇನೆ. ನಾನು ಶಾಂತ ಸ್ವರೂಪನಾಗಿದ್ದೇನೆ.
ಶಾಂತಿ ನನ್ನ ಮೂಲ ಗುಣವಾಗಿದೆ. ಅನುಭವ ಮಾಡುತ್ತಾ ಇನ್ನೂ ಆಳವಾಗಿ ಹೋಗಿ ನೋಡಿ ತಮ್ಮನ್ನು ತಾವು, ನಾನು ಈಗ ಪವಿತ್ರ ಸ್ವರೂಪ ಕೂಡ ಆಗಿದ್ದೇನೆ. ಬಹಳ ಸುಂದರ ಕಿರಣಗಳು, ಶಾಂತಿಯ ಕಿರಣಗಳು, ಪವಿತ್ರತೆಯ ಕಿರಣಗಳು ನನ್ನಿಂದ ಹೊರ ಹೊಮ್ಮುತ್ತಿರುವುದನ್ನು ನಾನು ಅನುಭವ ಮಾಡುತ್ತಿದ್ದೇನೆ. ಬಹಳ ಸುಂದರವಾದ ಅನುಭವ ಈಗ ಆಗುತ್ತಿದೆ. ಈ ಗುಣಗಳು ಸ್ವಯಂ ನನ್ನದಾಗಿದೆ. ಇದನ್ನು ನಾನು ಅನುಭವ ಮಾಡುತ್ತಿದ್ದೇನೆ. ಇದು ನಮ್ಮ ನನ್ನ ಅಂತರ್ ಮನಸ್ಸಿನ ಯಾತ್ರೆಯಾಗಿದೆ. ಅತಿ ಸುಂದರ ಗುಣಗಳನ್ನು ನಾನು ಅನುಭವ ಮಾಡುತ್ತಿದ್ದೇನೆ. ಇದು ನಮ್ಮನ್ನು ನಾವು ಮಿಲನ ಮಾಡುತ್ತಾ ಇದ್ದೇವೆ. ಇದು ಎಂತಹ ಸುಂದರ ಅನುಭವ. ಈಗ ನಮ್ಮನ್ನು ನಾವು ನೋಡಿಕೊಳ್ಳಬೇಕಾಗಿದೆ. ನನ್ನ ಮನಸ್ಸಿನ ಶಕ್ತಿಯನ್ನು ಇದರಲ್ಲಿ ಎಷ್ಟು ಬಹಳಷ್ಟು ವಿಚಾರ ನಡೆಯುತ್ತಾ ಇರುತ್ತದೆ. ಇವತ್ತು ಈ ಸಮಯದಲ್ಲಿ ಏನು ಅನುಭವ ಮಾಡುತ್ತಿದ್ದೇನೆ ಅದನ್ನು ಶಕ್ತಿ ಮಾಡಿಕೊಳ್ಳಿ. ಇದು ನಿಮ್ಮನ್ನು ನೀವು ಭೇಟಿ ಮಾಡಿಕೊಳ್ಳುತ್ತಿದ್ದೀರಿ. ನೋಡಿ, ನಿಮ್ಮ ಮನಸ್ಸು ಬಹಳ ಸುಂದರವಾಗುತ್ತಾ ಇದೆ. ನೀವು ಇಂದು ನಿಮ್ಮ ಮನಸ್ಸನ್ನು ಬಹಳ ಸುಂದರ ಹೂದೋಟದ ರೂಪದಲ್ಲಿ ನೋಡುತ್ತಾ ಇರಿ. ಈ ಹೂದೋಟದಲ್ಲಿ ಬಹಳ ಸುಂದರ ಸುಂದರ ಮತ್ತು ಸುವಾಸನೆ ತುಂಬಿದ ಹೂಗಳಿವೆ ಎಂದು ಅನುಭವ ಮಾಡಿ. ಬಹಳ ಸುಂದರವಾದ ಸುಗಂಧಭರಿತವಾದ ಸುವಾಸನೆ ಬರುತ್ತಿದೆ ಮತ್ತು ತಂಗಾಳಿ ಬೀಸುತ್ತಿದೆ. ತುಂಬ ಬಹಳ ಸ್ವಚ್ಛ ವಾತಾವರಣ ಇಲ್ಲಿ ಇದೆ. ಬಹಳ ಆನಂದದ ಅನುಭವ ಈಗ ನನಗೆ ಆಗುತ್ತಿದೆ. ತಮ್ಮ ನಾಲ್ಕು ಕಡೆ ಹಸಿರೇ ಹಸಿರು ಈಗ ಕಾಣುತ್ತಿದೆ. ಹಚ್ಚ ಹಸಿರಿನ ಹುಲ್ಲಿನ ಹಾಸಿಗೆ ಹಾಸಿದೆ. ಬಹಳ ತಣ್ಣನೆಯ ಗಾಳಿ ಬೀಸುತ್ತಾ ಇದೆ ಎನ್ನುವಂತ ಎನ್ನುವ ಅನುಭವ ಮಾಡುತ್ತಾ ಇರಿ. ಇದು ನಿಮ್ಮ ಅಂತರ್ಮನಸ್ಸಿನ ಯಾತ್ರೆಯಾಗಿದೆ.
ಇಲ್ಲಿ ನಾವಿದ್ದೇವೆ, ಬಹಳ ಶಾಂತಿಯ ಅನುಭೂತಿ ಆಗುತ್ತಿದೆ ಈ ಹೂದೋಟದಲ್ಲಿ. ಬಹಳ ಆನಂದದ ಅನುಭೂತಿ ಆಗುತ್ತಾ ಇದೆ. ಇದು ನಾನು, ಇದು ನಾನು, ಇದು ನನ್ನ ಮನಸ್ಸಾಗಿದೆ. ಬಹಳ ಸ್ವಚ್ಛ ಮತ್ತು ಬಹಳ ಸುಂದರವಾಗಿದೆ. ಈ ಮನಸ್ಸೆಂಬ ಸುಂದರ ಹೂದೋಟವನ್ನು ಸ್ವಚ್ಛವಾಗಿಡುವ ಜವಾಬ್ದಾರಿ ನನ್ನದಾಗಿದೆ. ಅನುಭವ ಮಾಡಿ. ನಾನೊಂದು ಸುಂದರ ಆತ್ಮನಾಗಿದ್ದೇನೆ. I am a very beautiful soul. ನನ್ನ ಮನಸ್ಸು ಬಹಳ ಸಾಧಾರಣವಾಗಿದೆ. ಇದರಲ್ಲಿ ಎಲ್ಲರಿಗೂ ಪ್ರೀತಿ ಇದೆ, ದಯೆ ಇದೆ, ಕರುಣೆ ಇದೆ. ನಾನು ಆತ್ಮ ಇಡೀ ದಿನದಲ್ಲಿ ಅನೇಕ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇನೆ. ಈ ಪಾತ್ರದ ಮಧ್ಯೆ ನನ್ನ ಮನಸ್ಸಿನಲ್ಲಿ ಅನೇಕ ಅನೇಕ ಮಾತುಗಳು ಗೊತ್ ಗೊತ್ತೋ ಗೊತ್ತಿಲ್ಲದೆಯೋ ಬಂದು ನಿಂತು ಬಿಡುತ್ತಿದೆ. ಇಂದು ನನ್ನನ್ನು ನಾನು ನೋಡಿ ಸುಂದರ ಹೂದೋಟವನ್ನು ನೋಡುತ್ತಿದ್ದೇನೆ. ನನ್ನೊಂದಿಗೆ ನಾನು ಮಾತನಾಡುತ್ತಿದ್ದೇನೆ. ನನ್ನ ಮನಸ್ಸಿನಲ್ಲಿ ಎಲ್ಲರ ಬಗ್ಗೆ ಪ್ರೀತಿ ಇದೆ, ಎಲ್ಲರ ಬಗ್ಗೆ ಒಳ್ಳೆಯ ಭಾವ ತುಂಬಿದೆ. ಇನ್ನು ಆಳವಾಗಿ ಹೋಗಿ ನಿಮ್ಮೊಂದಿಗೆ ನೀವು ಮಾತನಾಡಿಕೊಳ್ಳಿ. ವಾಸ್ತವದಲ್ಲಿ ನಿಮ್ಮ ಮನಸ್ಸು ಬಹಳ ಸುಂದರವಾಗಿದೆ. ತಾವು ಅನುಭವ ಮಾಡುತ್ತಿದ್ದೀರಿ. ನಿಮ್ಮ ಮನಸ್ಸೆಂಬ ಹೂದೋಟದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಲೈಟ್ ನಾಲ್ಕು ಕಡೆ ಹರಡುತ್ತಾ ಇದೆ. ತಾವು ಖುದ್ದಾಗಿ ಒಂದು ಲೈಟ್ ಆಗಿದ್ದೀರಿ. ಎಲ್ಲೆಲ್ಲಿ ನೀವು ನಡೆಯುತ್ತಾ ಹೋಗುತ್ತಿರೋ ಆ ಕಡೆ ಎಲ್ಲವೂ ಶಾಂತಿಯ ಕಿರಣಗಳು ತಮ್ಮಿಂದ ಹೊರಚಿಮ್ಮುವುದನ್ನು ನೀವು ನೋಡುತ್ತಾ ಇದ್ದೀರಾ. ಪವಿತ್ರತೆಯ ಕಿರಣಗಳು ಸಂಪೂರ್ಣ ಹೂದೋಟವನ್ನು ಶುದ್ಧಗೊಳಿಸುತ್ತಾ ಹೋಗುತ್ತಿದೆ. ನೀವು ನೋಡುತ್ತಾ ಇದ್ದೀರಿ, ಈ ಮನಸ್ಸೆಂಬ ಹೂದೋಟದಲ್ಲಿ ಎಲ್ಲರ ಪ್ರತಿ ದಯಾಭಾವ, ಎಲ್ಲರ ಪ್ರತಿ ಪ್ರೀತಿಯ ಭಾವ, ಎಲ್ಲರ ಪ್ರತಿ ಕ್ಷಮಾಭಾವ ತುಂಬಿದೆ. ಬಹಳ ಸುಂದರ ಸುಂದರ ಹೂ, ಕ್ಷಮೆಯ ಹೂ, ಸುಖದ ಹೂ, ಆನಂದದ ಹೂ, ಪ್ರೀತಿಯ ಹೂ. ತಮ್ಮ ಮನಸ್ಸೆಂಬ ತೋಟ ಬಹಳ ಸುಂದರವಾಗಿ ಈಗ ಕಾಣುತ್ತಿದೆ. ಈ ಮನಸ್ಸಿನ ಹೂದೋಟದಲ್ಲಿ ಯಾವುದೇ ಪ್ರಕಾರದ ಮುಳ್ಳು, ಕ್ರೋಧದ ಮುಳ್ಳು, ಹಳೆಯ ಮಾತುಗಳು, ಯಾವುದೂ ಸಹ ಇದೆಯಾ ಎಂದು ಈಗ ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ತಾವು ತಮ್ಮ ಮನಸ್ಸೆಂಬ ಹೂದೋಟದಲ್ಲಿ ಬರೀ ಹೂಗಳನ್ನೇ ನಾನು ಈಗ ಬೆಳೆಸುತ್ತಿದ್ದೇನೆ. ಸಂಕಲ್ಪ ಮಾಡಿ, ನನ್ನ ಮನಸ್ಸು ಸದಾ ಈ ರೀತಿ ಅರಳಿದ್ದು ಬಹಳ ಸುಂದರ ಸ್ಥಿತಿಯನ್ನು ಅನುಭವ ಮಾಡುತ್ತಾ ಇರಲಿ. ಇದು ನನ್ನ ಮನಸ್ಸು, ಇದರ ಸಂಭಾಲನೆ ನಾನು ಈಗ ಮಾಡಬೇಕಾಗಿದೆ. ಇದರಲ್ಲಿ ಏನು ಇಡಬೇಕು, ಏನು ಇಡಬಾರದು, ನನ್ನ ಸ್ವಂತ ಇಚ್ಛೆ ಸಂಕಲ್ಪ ಮಾಡಿ. ತಮ್ಮೊಂದಿಗೆ ತಮಗಾಗಿ ಮತ್ತು ಬೇರೆಯವರಿಗಾಗಿ ಬಹಳಷ್ಟು ಪ್ರೀತಿ, ಕರುಣೆಯ ಭಾವ, ಕ್ಷಮ ಭಾವ ಸದಾ ತುಂಬಿಕೊಳ್ಳಬೇಕಾಗಿದೆ ಈ ಮನಸ್ಸಿನಲ್ಲಿ. ಸದಾ ಎಲ್ಲರ ಪ್ರತಿ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನ ಇಡುತ್ತಾ ನಾನು ಈ ಮನಸ್ಸೆಂಬ ಹೂದೋಟದಲ್ಲಿ ಸದಾ ಭಿನ್ನ ಭಿನ್ನ ಪ್ರಕಾರದ ಸುಗಂಧ ಭರಿತವಾದ ಗುಣಗಳನ್ನು ಮತ್ತು ಶಕ್ತಿಗಳನ್ನು ನಾನು ಭರ್ಪೂರ್ ಮಾಡಿಕೊಂಡಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.